ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ, ಮಾಧ್ಯಮ ಅಕಾಡೆಮಿ ಹಾಗೂ ಮೈಸೂರು ವಿಶ್ವವಿದ್ಯಾಲಯದ ಸಮೂಹ ಸಂವಹನ ವಿಭಾಗದ ಸಹಯೋಗದಲ್ಲಿ ಮಾನಸ ಗಂಗೋತ್ರಿಯಲ್ಲಿ ಇಂದು ಆಯೋಜಿಸಲಾಗಿದ್ದ ಏನ್ ಸಮಾಚಾರ ಮಾಧ್ಯಮ ಹಬ್ಬ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕುಲಪತಿ ಪ್ರೊಫೆಸರ್ ಎನ್ ಕೆ ಲೋಕನಾಥ್ ಚಾಲನೆ ನೀಡಿದರು. ಮಾಧ್ಯಮ ಅಕಾಡೆಮಿ ಅಧ್ಯಕ್ಷರಾದ ಆಯೇಷಾ ಖಾನಂ, ಹಿರಿಯ ಪತ್ರಕರ್ತರಾದ ಮಾಯಾ ಶರ್ಮಾ, ಸಮೂಹ ಸಂವಹನ ವಿಭಾಗದ ಮುಖ್ಯಸ್ಥರಾದ ಪ್ರೊಫೆಸರ್ ಎನ್ ಮಮತಾ ಮತ್ತಿತರರು ಉಪಸ್ಥಿತರಿದ್ದರು.
ಮಾಧ್ಯಮ ಮತ್ತು ಸಂವಹನ ವಿಭಾಗ ಹೊರತಂದಿರುವ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಮಾಧ್ಯಮ ಅಕಾಡೆಮಿ
Empowerment Fund. And
ಕಾರ್ಯಕ್ರಮ ಮಾಡೋದು ಹೇ ಮಾಡೋಣ ರೀ, ಯಾವ ಜಿಲ್ಲೆ.
together. So very happy.
ಬಳಿಕ ಎನ್ ಕೆ ಲೋಕನಾಥ್, ಸುದ್ದಿಯಲ್ಲಿ ವಸ್ತುನಿಷ್ಠತೆ, ಸಮಗ್ರತೆ ಮತ್ತು ನೈಜತೆಗೆ ಆದ್ಯತೆ ನೀಡಬೇಕು, ನಕಲಿ ಸುದ್ದಿಗಳ ಬಗ್ಗೆ ಎಚ್ಚರ ವಹಿಸಬೇಕು, ಸಾಮಾಜಿಕ ಜಾಲತಾಣಗಳನ್ನು ಉತ್ತಮವಾಗಿ ಬಳಸಿಕೊಳ್ಳಬೇಕೆಂದು ತಿಳಿಸಿದರು.
ಅಲೆಕ್ಸಾ ಕಂಪ್ಲೀಟ್ ಆಗಿ ಬಳಸ್ಕೊಂಡ್ಬಿಟ್ರೆ ನಮ್ಮತನ ಏನಿರ್ತದೆ ಅಲ್ವಾ? ಅದರಿಂದ ಸುದ್ದಿ ಮಾಡ್ಬೇಕಾದ್ರೂ, ಸುದ್ದಿ ಬರಿಬೇಕಾದ್ರೂ, ಸುದ್ದಿ ವಿಶ್ಲೇಷಣೆ ಮಾಡಬೇಕಾದ್ರೂ ನಿಮ್ಮ ಯೋಚನೆ ಬಾರಿ ಮುಖ್ಯ. ಸೊ ತನ್ನತನ, ನಿಮ್ಮತನ ಏನಿದೆ ಅದನ್ನ ಬದಲಾವಣೆ ಮಾಡಿ.
You understand
Ayesha Khanam, ಪತ್ರಿಕೋದ್ಯಮದ ಬಗ್ಗೆ ನಂಬಿಕೆ ಕಡಿಮೆಯಾಗುತ್ತಿರುವ ಇಂದಿನ ದಿನಗಳಲ್ಲಿ ಯುವ ಪತ್ರಕರ್ತರ ಪಾತ್ರ ಮಹತ್ವದ್ದಾಗಿದೆ ಎಂದು ತಿಳಿಸಿದರು.
ಹೇಗೆ ಇದು ಸುಧಾರಣೆ ಮಾಡಬೇಕು ಅಂದ್ರೆ ಯಂಗ್ ಜರ್ನಲಿಸ್ಟ್ ಮುಂದೆ ಬರಬೇಕು. ನೀವೆಲ್ಲ ಜರ್ನಲಿಸಂ ಕ್ಲಾಸ್ ನೀವೆಲ್ಲ ಓದ್ತಾ ಇದ್ದೀರಾ, so you must come prepared because you are the ones the society will have hope on. You, you will be the voice of the marginalized uh, people in the society.
Maya Sharma, ಮಾಧ್ಯಮ ಕ್ಷೇತ್ರದ ವಿದ್ಯಾರ್ಥಿಗಳು ಬದಲಾವಣೆಗೆ ವೇಗವಾಗಿ ಒಗ್ಗಿಕೊಳ್ಳುವ ಕ್ಷಮತೆ ಬೆಳೆಸಿಕೊಳ್ಳಬೇಕು, ನಿರಂತರ ಕಲಿಕೆ ಅಭ್ಯಾಸದಿಂದ ಪರಿಣಿತಿ ಲಭಿಸುತ್ತದೆ ಎಂದರು.
Social media, artificial intelligence can be used well. I'm not saying it's all bad, but you have to be careful. Social media also, it can be used for good, it can be used for bad. A challenge for regular journalists is social media has become the source of news.